ಇತ್ತೀಚೆಗೆ ಬೈಲಹೊಂಗಲ ಶಹರದಲ್ಲಿ ಜರುಗಿದ ಜಬರಿ ಕಳ್ಳತನ ಪ್ರಕರಣಗಳ ಆರೋಪಿತರನ್ನ ಹಾಗೂ ಕಳವು ಮಾಲನ್ನ ಪತ್ತೆ ಹಚ್ಚುವಲ್ಲಿ ಬೈಲಹೊಂಗಲ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಭೀಮಾಶಂಕರ್ ಗುಳೇದ ಐಪಿಎಸ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಶ್ರೀಮತಿ ಶ್ರುತಿ ಹಾಗೂ ಆರ್ವಿ ಬಸರ್ಗಿ, ಡಾಕ್ಟರ್ ವೀರಯ್ಯ ಹಿರೇಮಠ, ಡಿಎಸ್ಪಿ ಬೈಲಹೊಂಗಲ್ ರವರ ಮಾರ್ಗದರ್ಶನದಲ್ಲಿ ಪ್ರಮೋದ್ ಯಲಿಗಾರ್ ಪಿಐ ಬೈಲಹೊಂಗಲ್ ರವರ ನೇತೃತ್ವದಲ್ಲಿ ತಂಡವನ್ನು ರಚಿಸಲಾಗಿತ್ತು. ವೈಜ್ಞಾನಿಕ ತನಿಖಾ ಸಾಧನಗಳನ್ನು ಬಳಸಿಕೊಂಡು ನಾಲ್ಕು ಜನ ಆರೋಪಿತರನ್ನ ದಸ್ತಗಿರಿ ಮಾಡಲಾಗಿತ್ತು. ಆರೋಪಿತರನ್ನ ಕೂಲಂಕುಷವಾಗಿ ತನಿಖೆಗೆ ಒಳಪಡಿಸಿ ಹನ್ನೆರಡು ಪಾಯಿಂಟ್ ಐದು ಗ್ರಾಂ ತೂಕದ ಬಂಗಾರದ ಚೈನ್ ಹಾಗೂ ಐವತ್ತು ಗ್ರಾಂ ತೂಕದ ಬಂಗಾರದ ಗಂಟನ್ ಮತ್ತು ಎರಡು ಎಳೆ ಸರವನ್ನ ಹಾಗೂ ಕೃತ್ಯಕ್ಕೆ ಬಳಸಿದ ಮೋಟಾರ್ ಸೈಕಲ್, ಹೀಗೆ ಒಟ್ಟು ಆರು ಲಕ್ಷ ಇಪ್ಪತ್ತು ಸಾವಿರ ಮೌಲ್ಯದ ಆಭರಣಗಳನ್ನು ವಶಪಡಿಸಿಕೊಂಡು ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಈ ಪ್ರಕರಣ ಪತ್ತೆ ಹಚ್ಚುವಲ್ಲಿ ಪ್ರಮೋದ್ ಎಲಿಗಾರ್ ಪಿಐ ಬೈಲಹೊಂಗಲ್ ನೇತೃತ್ವದಲ್ಲಿ ಪಿಎಸ್ ಮುರ್ನಾಳ್ ಪಿಎಸ್ಐ ಮತ್ತು ಗುರುರಾಜ್ ಕಲಬುರ್ಗಿ ಪಿಎಸ್ಐ ಬೈಲಹೊಂಗಲ್ ಪಿಎಸ್ ಹಾಗೂ ಸಿಬ್ಬಂದಿಗಳಾದ ಸಿಎಚ್ಸಿ ವಿಠಲ್ ಎಂ ದೊಡ್ಡಹೊನ್ನಪ್ಪನವರ್, ಸಿಎಚ್ಸಿ ಶಂಕರ್ you Menasinakayi, CH CJR Malagali, CPC Chetan Budni, CPC MS Deshnur, CPC KF Kund ಹಾಗೂ ಬೆಳಗಾವಿ ಟೆಕ್ನಿಕಲ್ ವಿಭಾಗದ ಸಿಪಿಸಿ ಸಚಿನ್ ಪಾಟೀಲ್ ಮತ್ತು ವಿನೋದ್ ಟಕ್ನವರ್ ಇವರೆಲ್ಲರೂ ಆರೋಪಿತರ ಪತ್ತೆ ಕಾರ್ಯಾಚರಣೆಯಲ್ಲಿ ಶ್ರಮಿಸಿದ್ದು, ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ.